ಮನೆಯೇ ಮೊದಲ ದೇವಸ್ಥಾನ ಅಂತಾರೆ. ಹಾಗಿದ್ಮೇಲೆ ಮನೆಯ ಹೊಸ್ತಿಲಿಗೆ ಎಷ್ಟೊಂದು ಮಹತ್ವ ಇದೆ ಅಲ್ವಾ? ಈ ವಿಡಿಯೋದಲ್ಲಿ ಹೊಸ್ತಿಲಿನ ಬಗ್ಗೆ ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿರ್ತೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮೊದಲನೇದಾಗಿ ನೋಡೋದಾದರೆ ಹೊಸ್ತಿಲಿನಲ್ಲಿ ದೇವರ ವಾಸಸ್ಥಾನ ಇರುತ್ತೆ. ಹೌದು, ಹೊಸ್ತಿಲಿನ ಮಧ್ಯ ಶಿವ ಪಾರ್ವತಿ, ಚೌಕಟ್ಟಿನಲ್ಲಿ ಅಷ್ಟದೇವತೆಗಳು, ಹಾಗೆ ಹೊಸ್ತಿಲಿನ ಮೇಲ್ಭಾಗದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ವಾಸ ಮಾಡ್ತಾ ಇರ್ತಾರಂತೆ. ಆದ್ದರಿಂದ ನಾವು ಮನೆಯ ಹೊಸ್ತಿಲಿಗೆ ಯಾವುದೇ ಕಾರಣಕ್ಕೂ ಕಾಲನ್ನು ತಾಕಿಸಲೇಬಾರದು. ಹೊಸ್ತಿಲಿಗೆ ಅದರದ್ದೇ ಆದ ಮರ್ಯಾದೆ ಇದೆ ಅಲ್ವಾ? ಹೊಸ್ತಿಲಿಗೆ ಕೆಲವೊಂದು ಅಪಚಾರಗಳನ್ನು ಮಾಡಲೇಬಾರ್ದು. ಅಂದರೆ ಹೊಸ್ತಿಲಿಗೆ ಆಚೆ ಈಚೆ ನಿಂತು ವ್ಯವಹಾರ ಮಾಡಲೇಬಾರ್ದು. ಅದರಲ್ಲೂ ಹಣಕಾಸಿನ ವ್ಯವಹಾರ ಮಾಡೋದು ಅತಿ ದೊಡ್ಡ ತಪ್ಪು. ಹಾಗೆ ಹೊಸ್ತಿಲಿನ ಎದುರು ಚಪ್ಪಲಿ ಇಡುವುದು, ಹೊಸ್ತಿಲಿಗೆ ಪೊರಕೆ ತಾಗಿಸುವುದು, ಇಂತಹ ತಪ್ಪುಗಳನ್ನು ಮಾಡಲೇಬಾರ್ದು. ಯಾಕಂದರೆ ಹೊಸ್ತಿಲಿನ ಆ ಕಡೆ ಈ ಕಡೆ ಅದೃಷ್ಟ ಲಕ್ಷ್ಮಿ ಹಾಗೆ ದರಿದ್ರ ಲಕ್ಷ್ಮಿ ಇರ್ತಾರಂತೆ. ನಾವೇನಾದರೂ ಹೊಸ್ತಿಲಿಗೆ ಅಪಚಾರಗಳನ್ನು ಮಾಡಿದರೆ ಅದೃಷ್ಟ ಲಕ್ಷ್ಮಿ ನನಗೆ ಈ ಮನೆಯಲ್ಲಿ ಮರ್ಯಾದೆ ಕೊಡಲ್ಲ, ಹಾಗೆ ಇಲ್ಲಿ ನನಗೆ ಜಾಗ ಇಲ್ಲ ಅಂತ ಆ ಮನೆಯಿಂದ ಹೊರಟು ಹೋಗ್ತಾಳಂತೆ. ಹಾಗೆ ದರಿದ್ರ ಲಕ್ಷ್ಮಿ ನನಗೆ ಸಿಕ್ಕಿದ್ದೇ ಚಾನ್ಸ್ ಅಂತ ಆ ಮನೆಯೊಳಗಡೆ ಹೋಗ್ತಾಳಂತೆ. ದರಿದ್ರ ಲಕ್ಷ್ಮಿ ಏನಾದರೂ ಮನೆಯೊಳಗಡೆ ಹೋದರೆ ಆ ಮನೆಯಲ್ಲಿ ಅಶಾಂತಿ, ಗಲಭೆಗಳು ಉಂಟಾಗುತ್ತೆ. ಆದ್ದರಿಂದ ಯಾವುದೇ ಸಂದರ್ಭದಲ್ಲಿ ಹೊಸ್ತಿಲಿಗೆ ಅಪಚಾರಗಳನ್ನು ಮಾಡಲೇಬೇಡಿ. ಹಾಗೆ ಮನೆಯ ಗೃಹಿಣಿಯಾದವಳು ಬೆಳಿಗ್ಗೆ ಬೇಗನೆ ಎದ್ದು ಮನೆಯ ಎದುರುಗಡೆ ನೀರು ಹಾಕಿ ರಂಗೋಲಿ ಇಟ್ಟು ಹೊಸ್ತಿಲನ್ನು ತೊಳೆದು ಹೊಸ್ತಿಲಿಗೆ ಅರಶಿನ, ಕುಂಕುಮ, ರಂಗೋಲಿ ಹಾಕಿ ಹೂವಿನಿಂದ ಅಲಂಕಾರ ಮಾಡಿ ಗಂಧದ ಕಡ್ಡಿಯಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ಆ ಮನೆಗೆ ನೆಮ್ಮದಿ ಸಿಗುತ್ತೆ. ಹಾಗೆ ಮಾಡಿದ ಕೆಲಸಗಳೆಲ್ಲ ಪ್ರಾಪ್ತಿಯಾಗುತ್ತೆ. ಕೊನೆಯದಾಗಿ ಮುಖ್ಯವಾದ ವಿಚಾರ ಹೇಳೋದಾದರೆ, ಪ್ರತಿದಿನ ಹೊಸ್ತಿಲಿನ ಪೂಜೆ ಮಾಡುವಾಗ ಹೊಸ್ತಿಲ ಶ್ಲೋಕ ಹೇಳ್ತಾ ಪೂಜೆ ಮಾಡಿದರೆ ಬಹಳ ಒಳ್ಳೆಯದು. ಮಾಂಗಲ್ಯ ಭರಣೇರ್ಯುಕ್ತೆ ಮಂಗಳೇ ಸರ್ವಮಂಗಳೇ ಗೃಹಲಕ್ಷ್ಮೀ ಧಾನ್ಯಲಕ್ಷ್ಮಿ ದ್ವಾರಲಕ್ಷ್ಮೀ ನಮೋಸ್ತುತೆ. ಈ ಶ್ಲೋಕವನ್ನು ಹೇಳ್ತಾ ಪೂಜೆ ಮಾಡಿದರೆ ಮನೆ ಒಳಗಡೆ ಅದೃಷ್ಟ ಲಕ್ಷ್ಮಿ ತುಂಬ ಖುಷಿಯಿಂದ ಬರ್ತಾಳೆ ಅನ್ನೋ ನಂಬಿಕೆ. ಈ ವಿಡಿಯೋದಲ್ಲಿ ಹೊಸ್ತಿಲಿಗೆ ಹೇಗೆ ಗೌರವ ಕೊಡಬೇಕು, ಹೊಸ್ತಿಲ ಶ್ಲೋಕ ಹಾಗೆ ಹೊಸ್ತಿಲ ಮಹತ್ವವನ್ನು ನೋಡಿದೆವು. ಹಾಗೆ ಮುಂಬರುವ ವಿಡಿಯೋದಲ್ಲಿ ಹೊಸ್ತಿಲಿನ ಪೂಜೆ ಯಾವ ರೀತಿ ಮಾಡೋದಂತ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.